ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. Kavitha Kirana Loka ಕ್ಕೆ ಸ್ವಾಗತ. ಹಿಂದೂ ಧರ್ಮದಲ್ಲಿ ವೈಕುಂಠ ಏಕಾದಶಿಗೆ ಬಹಳನೇ ಮಹತ್ವವಿದೆ ಅಂತಲೇ ಕರೀತಾರೆ. ಯಾಕಂದರೆ ವೈಕುಂಠ ಏಕಾದಶಿ ದಿನದಂದು ಶ್ರೀಮನ್ನಾರಾಯಣನು ಯೋಗ ನಿದ್ರೆಯಿಂದ ಎಚ್ಚರಗೊಳ್ಳುತ್ತಾನೆ ಅಂತ ನಂಬಲಾಗಿದೆ. ಅಂದರೆ ದಕ್ಷಿಣಾಯನ ಪ್ರಾರಂಭವಾಗುವ ಸಮಯದಲ್ಲಿ ಶ್ರೀಮನ್ನಾರಾಯಣನು ಯೋಗ ನಿದ್ರೆಗೆ ಜಾರುತ್ತಾನೆ. ಮತ್ತೆ ಬರುವಂತಹ ಉತ್ತರಾಯಣದಲ್ಲಿ ಪ್ರಾರಂಭವಾಗುವಂತಹ ಮಾರ್ಗಶಿರ ಮಾಸದ ವೈಕುಂಠ ಏಕಾದಶಿಯಂದು ಶ್ರೀಮನ್ನಾರಾಯಣನು ಯೋಗ ನಿದ್ರೆಯಿಂದ ಎಚ್ಚರಗೊಳ್ಳುತ್ತಾನೆ ಅಂತಲೇ ಹೇಳ್ತಾರೆ. ಆದ್ರಿಂದ ಈ ಸಮಯದಲ್ಲಿ ಹಲವಾರು ದೀಪಗಳನ್ನ ಹಚ್ಚಿ ವಿಷ್ಣು ಪರಮಾತ್ಮನನ್ನ ನಾವು ಪೂಜಿಸಬೇಕು ಅಂತಾನೆ ಹೇಳಲಾಗುತ್ತೆ. ವಿಶೇಷ ಮಹತ್ವವನ್ನು ಹೊಂದಿರುವಂಥ ವೈಕುಂಠ ಏಕಾದಶಿ ದಿನದಂದು ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನ ಯಾವ ರೀತಿ ಮಾಡಬೇಕು ಅನ್ನೋ ಮಾಹಿತಿನ ನಿಮಗೆಲ್ಲ ತಿಳಿಸ್ಕೊಡ್ತಿದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಜೊತೆಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ಈ ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನ ಮಾಡೋದಕ್ಕೆ ಅಕ್ಕಿ ಹಿಟ್ಟನ್ನ ತಗೊಳ್ಳಿ, ಜೊತೆಗೆ ಹಾಲನ್ನ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಈ ಹಿಟ್ಟನ್ನ ತುಂಬ ಚೆನ್ನಾಗಿ ಕಲ್ಸ್ಕೊಬೇಕು. ಈ ರೀತಿ ನಾವು ತುಂಬ ಚೆನ್ನಾಗಿ ಹದವಾಗಿ ಹಿಟ್ಟನ್ನ ಕಲ್ಸ್ಕೊಂಡಾಗ ಮಾತ್ರ ದೀಪ ತುಂಬಾನೇ ಚೆನ್ನಾಗಿ ಬರುತ್ತೆ, ಎಲ್ಲೂ ಕೂಡ ಬಿರುಕು ಬಿಟ್ಕೊಳ್ಳಲ್ಲ. ನಾವು ದಪ್ಪ ಥರ ನಾವು ಇದನ್ನ ಹಿಟ್ಟನ್ನ ಕಲ್ಸ್ಕೊಂಡ್ರೆ ಅದು ನೀಟಾಗಿ ಬರೋಲ್ಲ, ಎಲ್ಲಾನು ಒಡ್ಕೊಬಿಡುತ್ತೆ. ನೋಡಿ, ಇಷ್ಟು ನೀಟಾಗಿ ಬರುತ್ತೆ, ಸ್ವಲ್ಪನೂ ಕೂಡ ಕ್ರ್ಯಾಕ್ ಬರಲ್ಲ ದೀಪಗಳು, ಅಷ್ಟು ನೀಟಾಗಿ ಬರುತ್ತೆ. ನೋಡಿ, ಈ ಥರ ಉಂಡೆಗಳನ್ನ ಮಾಡ್ಕೊಂಡು ನಾವು ಮಧ್ಯಲಿ ಸ್ವಲ್ಪ ಪ್ರೆಸ್ ಮಾಡಿ ನೋಡಿ ಈ ಥರ ಮಾಡ್ಕೊಬೇಕು. ಆವಾಗ ಇದು ಬಟ್ಲು ಶೇಪಲ್ಲಿ ಬರುತ್ತೆ, ಅಂದರೆ ದೀಪ ಶೇಪಲ್ಲಿ ಬರುತ್ತೆ. ಪ್ರತಿಯೊಂದನ್ನು ಕೂಡ ಇದೇ ರೀತಿನೇ ಮಾಡಬೇಕು. ವಿಶೇಷವಾಗಿ ವೈಕುಂಠ ಏಕಾದಶಿಯ ದಿನ 7 ದೀಪಗಳನ್ನ ಮಾಡಿ ಹಚ್ಚೋದ್ರಿಂದ ನಮಗೆ
ವಿಷ್ಣು, ಶ್ರೀಮನ್ನಾರಾಯಣ ಮತ್ತು ಲಕ್ಷ್ಮೀ ವೆಂಕಟೇಶ್ವರ ದೇವರ ಅನುಗ್ರಹ ದೊರೆಯುತ್ತದೆ ಅಂತಲೇ ಹೇಳಲಾಗುತ್ತೆ. ಅಷ್ಟು ಪ್ರಿಯವಾದಂತಹ ದೀಪಾರಾಧನೆ ಈ ಅಕ್ಕಿ ಹಿಟ್ಟಿನಿಂದ ಮಾಡುವ ದೀಪ.
ವೈಕುಂಠ ಏಕಾದಶಿಯ ದಿನದಂದು ವಿಷ್ಣುವಿನ ಸನ್ನಿಧಾನದಲ್ಲಿ 7 ಬಾಗಿಲನ್ನ ತೆರೆದು ದರ್ಶನವನ್ನ ನೀಡಲಾಗುತ್ತದೆ ಅಂತ ಹೇಳ್ತಾರೆ. ಅದರ ಪ್ರತೀಕವಾಗಿ ನಾವು ಅಕ್ಕಿ ಹಿಟ್ಟಿನಿಂದ 7 ದೀಪಗಳನ್ನ ನಾವು ಹಚ್ಚಬೇಕಾಗುತ್ತೆ. ನೋಡಿ, 7ನ್ನು ಕೂಡ ಇದೇ ರೀತಿಯಾಗಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಎಲ್ಲದೂ ಕೂಡ ಒಂದೇ ಸಮನಾಗಿರಬೇಕು. ಜೊತೆಗೆ ಶ್ರೀಗಂಧ ಮತ್ತು ಅರಿಶಿಣವನ್ನು ಮಿಕ್ಸ್ ಮಾಡಿ ಅದನ್ನು ಪೇಸ್ಟ್ ರೀತಿಲಿ ಮಾಡಿ ಈ ರೀತಿಯ ವೆಂಕಟೇಶ್ವರನ ನಾಮವನ್ನು ನಾವು ಬರಿಬೇಕು. ಯಾಕಂದರೆ ಈ ವೈಕುಂಠ ಏಕಾದಶಿ ವಿಶೇಷವಾಗಿ ವೆಂಕಟೇಶ್ವರ, ನಾರಾಯಣ, ವಿಷ್ಣು, ಶ್ರೀಕೃಷ್ಣ ಪರಮಾತ್ಮನ ಅರ್ಥವಾಗಿ ಈ ವೈಕುಂಠ ಏಕಾದಶಿಯನ್ನು ನಾವು ಆಚರಣೆಯನ್ನ ಮಾಡ್ತೀವಿ.
ಆದ್ರಿಂದ ಈ ದೀಪವನ್ನು ಹಚ್ಚೋದಕ್ಕೆ ನಾವು ಒಂದು ಹಿತ್ತಾಳೆ ಪ್ಲೇಟು ಅಥವಾ ತಾಮ್ರದ ಪ್ಲೇಟು ಅಥವಾ ಅಡಿಕೆ ಪ್ಲೇಟ್ನು ಕೂಡ ನಾವು ಬಳಸ್ಕೋಬೋದು. ಅನುಕೂಲ ಇದ್ದರೆ ನೀವು ಬೆಳ್ಳಿ ತಟ್ಟೆನೂ ಕೂಡ ಬಳಸ್ಕೊಬೋದು. ತುಂಬಾ ವಿಶೇಷ ಅಂದರೆ ಈ ಪೂಜೆಗೆ ಹಿತ್ತಾಳೆ ಪ್ಲೇಟ್ ಇರೋ ತುಂಬಾ ಒಳ್ಳೆಯದು. ನೋಡಿ, ಎಲ್ಲ ದೀಪಗಳಿಗೂ ಕೂಡ ನಾನು ಇಲ್ಲಿ ಎಣ್ಣೆನ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕಿದ್ರೆ ತುಂಬಾ ವಿಶೇಷವಾದ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ತುಪ್ಪನೂ ಕೂಡ ಹಾಕಿ ಹಚ್ಬೋದು. ಜೊತೆಗೆ ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆನೂ ಕೂಡ ಈ ದೀಪಕ್ಕೆ ಹಚ್ಬೋದು. ನೋಡಿ, ಹೂಗಳಿಂದ ನಾವು ಅಲಂಕಾರವನ್ನು ಮಾಡ್ಕೋಬೇಕು.
ನಿಮಗೆ ಎಷ್ಟು ಹೂಗಳು ಸಿಗುತ್ತೋ ಅಷ್ಟು ಹೂಗಳಿಂದ ಅಲಂಕಾರವನ್ನು ಮಾಡಿ. ಅದರಲ್ಲೂ ತುಂಬಾ ವಿಶೇಷವಾಗಿ ತುಳಸಿ ಸಿಕ್ಕಿದ್ರೆ ತುಂಬಾ ಒಳ್ಳೆಯದು. ಯಾಕಂದರೆ ಶ್ರೀಕೃಷ್ಣ ಪರಮಾತ್ಮ, ವಿಷ್ಣು ಪರಮಾತ್ಮನಿಗೆ ತುಳಸಿ ಅಂದರೆ ತುಂಬಾ ಪ್ರಿಯವಾದದ್ದು. ಆದ್ದರಿಂದ ತುಳಸಿಯನ್ನು ಕೂಡ ನೀವು ಈ ದೀಪಾರಾಧನೆಗೆ ಬಳಸ್ಕೊಂಡ್ರೆ ನಮ್ಮೆಲ್ಲ ಇಷ್ಟಾರ್ಥಗಳು ಶೀಘ್ರವಾಗಿ ಫಲವನ್ನು ಕೊಡುತ್ತೆ ಅಂತ ಹೇಳಲಾಗುತ್ತದೆ. ಎಲ್ಲ ದೀಪಗಳಿಗೂ ಕೂಡ ಎರಡೆರಡು ಬತ್ತಿಯನ್ನು ಒಂದೊಂದು ದೀಪಕ್ಕೆ ಹಾಕಿ ಹಚ್ಚಬೇಕು. ಯಾಕಂದರೆ ಒಂದೇ ಒಂದು ಬತ್ತಿಯನ್ನು ಯಾವ ದೀಪಕ್ಕೂ ಕೂಡ ಹಾಕಬಾರ್ದು. ನೀವು ಯಾವುದೇ ದೀಪವನ್ನು ಹಚ್ಚಿ ಎರಡೆರಡು ಬತ್ತಿಗಳನ್ನ ನೀವು ಹಾಕಿ ಹಚ್ಚಬೇಕಾಗುತ್ತೆ.
ವೈಕುಂಠ ಏಕಾದಶಿಯ ದಿನ ವಿಷ್ಣು ಪರಮಾತ್ಮ ಶ್ರೀಮನ್ನಾರಾಯಣ ಲಕ್ಷ್ಮೀ ವೆಂಕಟೇಶ್ವರನ ಪ್ರೀತ್ಯರ್ಥವಾಗಿ ಈ ದೀಪವನ್ನು ಹಚ್ಚಿದರೆ ಮನೆಯಲ್ಲಿ ಸುಖ ಸಮೃದ್ಧಿ ಅನ್ನೋದು ಹೆಚ್ಚಾಗುತ್ತೆ. ಮತ್ತು ಹಣಕಾಸಿನ ಕೊರತೆ ಇದ್ದರೆ ಹಣಕಾಸಿನಲ್ಲಿ ತುಂಬಾ ಒಂದು ಪ್ರಾಬ್ಲಮ್ನ ಎದುರಿಸ್ತಾ ಇರ್ತಾರೆ, ಅಂಥವರು ಕೂಡ ಈ ದೀಪವನ್ನು ಹಚ್ಚೋದ್ರಿಂದ ತುಂಬಾ ಒಳ್ಳೆಯದು. ಹಾಗೆಯೇ ಸಂತಾನ ಒಂದು ಫಲವನ್ನು ಕೇಳ್ತಿರ್ತಾರೆ, ಅದನ್ನು ಕೂಡ ಈ ದೀಪವನ್ನು ಹಚ್ಚಿ ನಾವು 7 ಶನಿವಾರದ ದಿನದಂದು ವ್ರತವನ್ನು ಮಾಡಿದರೆ ಸಂತಾನ ಫಲ ಅನ್ನೋದು ಪ್ರಾಪ್ತಿಯಾಗುತ್ತದೆ ಅಂತಲೇ ಹೇಳ್ಬೋದು. ಆದ್ರಿಂದ ಪ್ರತಿಯೊಬ್ಬರು ಕೂಡ ಈ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡೋದು ತುಂಬಾನೇ ವಿಶೇಷವಾದ ಫಲಗಳನ್ನ ಪಡ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿ, ಈ ದಿನ ವೈಕುಂಠ ಏಕಾದಶಿ ಆದ್ರಿಂದ ನಾವು ಲಕ್ಷ್ಮೀ ವೆಂಕಟೇಶ್ವರನ ಫೋಟೋ ಮುಂದೆ ನಾವು ಶ್ರೀಚಕ್ರ ಮತ್ತು ಶಂಕುವಿನ ರಂಗೋಲಿಯನ್ನು ಹಾಕಿ ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನ ಅದ್ರ ಮೇಲೆ ಇಡಬೇಕಾಗುತ್ತೆ. ಈಗ ಊದ್ಗಡ್ಡಿಯಿಂದ ಪ್ರತಿಯೊಂದು ದೀಪಗಳನ್ನ ನಾವು ಹಚ್ಚಬೇಕು. ಯಾವುದೇ ಕಾರಣಕ್ಕೂ ಬೆಂಕಿ ಪೊಟ್ಟಣದಲ್ಲಿ ನಾವು ದೀಪವನ್ನು ಹಚ್ಚಬಾರ್ದು. ಏಕಾರ್ತಿಯಿಂದ ಅಥವಾ ಊದ್ಗಡ್ಡಿಯಿಂದ ಈ ದೀಪಗಳನ್ನ ಹಚ್ಚಿ ನಾವು ಪ್ರಾರ್ಥನೆಯನ್ನ ಸಲ್ಲಿಸಬೇಕು. ನಮ್ಮ ಕೋರಿಕೆಗಳು ಏನಿದೆ ಅದನ್ನ ಹೇಳಿ ನಾವು ಅದನ್ನ ಹಚ್ಚಿಡೋದಷ್ಟೇ ಅಲ್ಲ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಫೋಟೋಗೂ ಕೂಡ ಅದನ್ನ ಆರತಿಯನ್ನಾಗಿ ಬೆಳಗಿ ಅದಾದ್ಮೇಲೆ ಅದನ್ನ ಕೆಳಗಡೆ ಇಡಬೇಕು. ಈ ದೀಪವನ್ನ ವಿಶೇಷವಾಗಿ ನಾವು ಶನಿವಾರದ ದಿನ ಮಾಡೋದ್ರಿಂದ ಅಧಿಕ ಫಲವನ್ನ ಕೊಡುತ್ತೆ ಅಂತಾನೆ ಹೇಳ್ಬೋದು. ಮನೆಯಲ್ಲಿ ಆರೋಗ್ಯ, ಆಯಸ್ಸು ಅನ್ನೋದು ಹೆಚ್ಚಾಗುತ್ತೆ ಅಂತಾನೆ ಹೇಳ್ಬೋದು. ಧೂಪವನ್ನ ಹಾಕಿ ಕೊನೆಯದಾಗಿ ಮಂಗಳಾರತಿಯನ್ನ ಮಾಡಬೇಕು. ಜೊತೆಗೆ ಈ ದೀಪವನ್ನ ನಾವು ಇಡೀ ದಿನ ಶನಿವಾರ ಬೆಳಿಗ್ಗೆ ಮತ್ತೆ ಸಾಯಂಕಾಲ ಎರಡೂ ಟೈಮ್ ಕೂಡ ಹಚ್ಚಬೇಕು. ಭಾನುವಾರದ ದಿನ ಇದನ್ನ ವಿಸರ್ಜನೆಯನ್ನ ಮಾಡಬೇಕು. ಇದನ್ನ ನಾವು ತೆಗೆದ್ಬಿಟ್ಟು ಹಸುಗಳಿಗಾದ್ರೂ ಸರಿ ತಿನ್ನೋದಿಕ್ಕೂ ಕೊಡ್ಬೋದು, ಅಥವಾ ಯಾರು ತುಳಿದಲ್ಲಿರುವಂಥ ಜಾಗಕ್ಕೆ ತಗೊಂಡೋಗಿ ಹಾಕಿದ್ರು ನಡೆಯುತ್ತೆ. ನೋಡಿರಲ್ವ ಸ್ನೇಹಿತರೆ, ವೈಕುಂಠ ಏಕಾದಶಿಯ ದಿನ ವಿಷ್ಣು, ಶ್ರೀಮನ್ನಾರಾಯಣ ಮತ್ತೆ ಲಕ್ಷ್ಮೀ ವೆಂಕಟೇಶ್ವರನ ಅನುಗ್ರಹಕ್ಕಾಗಿ ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನ ಯಾವ ರೀತಿ ಮಾಡಬೇಕು ಅನ್ನೋ ಮಾಹಿತಿನ ನಿಮ್ಗೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ಈ ಚಿಕ್ಕ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಜೊತೆಗೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ನಾನು ನಿನ್ನ ಸಿಗ್ತೀನಿ. Thank you.